ಪತ್ರಕರ್ತರ ಭವನದಲ್ಲಿ ನಡೆಯುವ ಪತ್ರಿಕಾಗೋಷ್ಠಿಗೆ ಪ್ರವೇಶ ನಿರಾಕರಣೆಯ ಹಿನ್ನೆಲೆಯಲ್ಲಿ ಸತ್ಯಾಗ್ರಹ ಮಾಡುತ್ತಿರುವ ಕರ್ನಾಟಕ ಪತ್ರಕರ್ತರ ಸಂಘಕ್ಕೆ ನ್ಯಾಯ ದೊರಕಿಸಿಕೊಡುವ ಬಗ್ಗೆ ಕೂಡ್ಲಿಗಿ ತಾಲೂಕು ಕರ್ನಾಟಕ ಪತ್ರಕರ್ತರ ಸಂಘದ ತಾಲೂಕು ಘಟಕವು ತಾಲೂಕು ಅಧ್ಯಕ್ಷ ರಾಘವೇಂದ್ರ ಸಾಲುಮನೆ ನೇತೃತ್ವದಲ್ಲಿ ಸಂಘದ ಎಲ್ಲಾ ಸದಸ್ಯರು ಕೂಡ್ಲಿಗಿ ತಹಶೀಲ್ದಾರ್ ಅವರ ಮೂಲಕ ವಿಜಯನಗರ ಜಿಲ್ಲೆಯ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದರು ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ಪತ್ರಕರ್ತರಿಗಾಗಿಯೇ ನಿರ್ಮಾಣಗೊಂಡಿರುವ ಪತ್ರಿಕಾ ಭವನ ಕೆಲವೇ ಘಟಭದ್ರ ಹಿತಾಸಕ್ತಿಗಳ ಹಿಡಿತದಲ್ಲಿದ್ದು ಇತರ ಪತ್ರಕರ್ತರಿಗೆ ಪ್ರವೇಶ ನಿರಾಕರಿಸಿದ ಧೋರಣೆಯನ್ನ ಖಂಡಿಸಿ ವಿಜಯನಗರ ಜಿಲ್ಲಾ ಕರ್ನಾಟಕ ಪತ್ರಕರ್ತರ ಸಂಘ ಉಪವಾಸ ಸತ್ಯಾಗ್ರಹ ಮಾಡುತ್ತಿದ್ದು ನ್ಯಾಯ ಸಮತವಾಗಿ ಇತರೆ ಪತ್ರಕರ್ತರಿಗೆ ಪತ್ರಿಕಾ ಭವನಕ್ಕೆ ಪ್ರವೇಶ ನೀಡುವಂತೆ ಕೂಡ್ಲಿಗಿ ತಾಲೂಕು ಘಟಕ ಕರ್ನಾಟಕ ಪತ್ರಕರ್ತರ ಸಂಘದ ಎಲ್ಲಾ ಪತ್ರಕರ್ತರು ಕೆಬಿ ಹಿರೇಮಠ ಪತ್ರಕರ್ತರು ಅವರಿಗೆ ಸುಮಾರು ಒಂದು ವರ್ಷದಿಂದ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದರೂ ಸಹ ನ್ಯಾಯ ಸಿಗದ ಹಿನ್ನೆಲೆಯಲ್ಲಿ ಈ ಸತ್ಯಾಗ್ರಹ ಮಾಡುತ್ತಿರುವ ಕೆಬಿ ಹಿರೇಮಠ ಮತ್ತು ಸಂಘದ ಎಲ್ಲಾ ಸದಸ್ಯರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ನ್ಯಾಯ ಸಿಗಬೇಕಿದೆ ಆದ್ದರಿಂದ ಜಿಲ್ಲಾಧಿಕಾರಿಗಳು ನಮ್ಮ ಕೆಬಿ ಹಿರೇಮಠ ಮತ್ತು ಸಂಘದ ಎಲ್ಲಾ ಸದಸ್ಯರಿಗೆ ನ್ಯಾಯವನ್ನು ದೊರಕಿಸಿಕೊಡಬೇಕೆಂದು ಕೂಡ್ಲಿಗಿ ತಹಶೀಲ್ದಾರ್ ಅಂಬರೀಷ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು ಈ ಸಂದರ್ಭದಲ್ಲಿ ಅಧ್ಯಕ್ಷ ರಾಘವೇಂದ್ರ ಸಾಲುಮನೆ ಕೆಎಸ್ ಮುರಳೀಧರ ಪ್ರಧಾನ ಕಾರ್ಯದರ್ಶಿ ಗುನ್ನಳ್ಳಿ ಶ್ರೀಧರ ಮಹಿಳಾ ಘಟಕದ ಅಧ್ಯಕ್ಷೆ ಟಿಭಾಗ್ಯ ಸೇರಿದಂತೆ ತಿಪ್ಪೇಶ್ ಎಚ್ ಮಹದೇವ ಇನ್ನಿತರರು ಉಪಸ್ಥಿತರಿದ್ದರು ಪರಿಗಣವನ್ನು ಹಿಂಗಾಗಿ ಪರಿಗಣನೆ ತಗೋಬೇಕು ಅಂತಂದು ಇವತ್ತು ನಮ್ಮ ಕರ್ನಾಟಕ ಪತ್ರಕರ್ತ ಸಂಘ ವಿಜಯನಗರ ಜಿಲ್ಲೆ ಸರ್ ಅಲ್ಲಿಂದ ಇವತ್ತು ಸತ್ಯಾಗ್ರಹ ಮಾಡ್ತಾ ಇದ್ದಾರೆ ಅಲ್ಲಿ ಲವನಾಚಾರಣೆ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ ಅಲ್ಲಿ ಪತ್ರಿಕಾ ಭವನದಲ್ಲಿ ಎಲ್ಲರಿಗೂ ಸ್ಥಾನಮಾನಗಳು ಅಲ್ಲಿ ಕೊಡಬೇಕು ಅಂದ್ರೆ ಯಾವುದೇ ರೀತಿಯಲ್ಲಿ ನಿರಾಕರಣೆ ಮಾಡಬಾರ್ದು ಅಲ್ಲಿ ಬೇರೆಯವರು ಬಂದಂತ ಸಹ ಅಂದ್ರೆ ಸ್ಥಳೀಯ ಪತ್ರಿಕರು ಇರ್ತಾರೆ ಸರ್ ಯೂಟ್ಯೂಬರ್ಸ್ ಅಂತ ಇರ್ತಾರೆ ಬೇರೆ ಬೇರೆ ಯಾವುದೋ ಒಂದು ಪತ್ರಿಕಾಗೋಷ್ಠಿ ಪತ್ರಿಕಾಗೋಷ್ಠಿ ಇದ್ದಾಗ ಓದೋಂಥ ಸಂದರ್ಭದಲ್ಲಿ ಕೆಲವ್ರನ್ನೆಲ್ಲ ಇವರು ಪತ್ರಕರ್ತರಲ್ಲ ಇವರು ಬೇರೆ ರೀತಿಯಲ್ಲಿ ಅವಮಾನಿಡೋದು ಉಂಟು ಅಂಥದ್ರ ಬಗ್ಗೆ ಒಂದು ಮನವಿ ಪತ್ರ ಕೊಟ್ಟಿದ್ದರು ಅದರ ವಿಚಾರವಾಗಿ ಇವತ್ತು ಎಲ್ಲರಿಗೂ ಅಲ್ಲಿ ಸಹಕಾರ ನೀಡಬೇಕು ಅಲ್ಲಿ ಬಂದಂಥದ್ದು ಸಂವಿಧಾನಾತ್ಮಕವಾಗಿ ಏನು ಸಿಕ್ಕಿದ್ರು ಇವತ್ತು ಸರ್ಕಾರದಲ್ಲಿ ಇರುವಂಥ ನಾಲ್ಕನೇ ಮಾಧ್ಯಮಗಳು ಏನಿದೆ ಅಲ್ಲ ಆ ಅದರ ಮೂಲಕ ನಮಗೆ ನ್ಯಾಯ ಸಿಗಬೇಕಂತ ಬಗ್ಗೆ ಇವತ್ತು ಸತ್ಯ ಕೇಳಬೇಕು ಅದ್ರ ಬಗ್ಗೆ ನಾವು ಕೊಡಬೇಕು ಕೆಲವರು ಪತ್ರಕರ್ತರು ಏನಿರಲ್ಲ ಸರ್ ಅವರಿಗೆ ಕೆಲವೊಂದು ನಿರಾಕರಣೆ ಮಾಡ್ತಾ ಇದ್ರೆ ಪತ್ರಿಕಾ ಭವನದಲ್ಲಿ ಎಲ್ಲ ಪತ್ರಕರ್ತರು ಒಂದೇ ಅನ್ನೋ ಒಂದು ಭಾವನೆಯಿಂದ ಎಲ್ಲರೂ ನೋಡಬೇಕು ಅಧಿಕಾರಿಗಳು ಸಂಬಂಧಕಟ್ಟ ಅಧಿಕಾರಿಗಳಾಗಿರ್ಲಿ ವಾರ್ತೆ ಇಲಾಖೆ ಅಧಿಕಾರಿಗಳಾಗಿರ್ಲಿ ಇವತ್ತು ಪತ್ರಕರ್ತರು ಅಥವಾ ಯೂಟ್ಯೂಬ್ ಚಾನಲ್ಸ್ ಅಥವಾ ಲೋಕಲ್ ಚಾನಲ್ಸ್ ಅಂದ್ರೆ ಸ್ಥಳೀಯ ಮಾಧ್ಯಮದವರು ಏನಿರ್ತಾರಲ್ಲ ಸರ್ ಅವರಿಗೂ ಸಹ ಒಂದು ಮಾಧ್ಯಮಗಳಲ್ಲಿ ಕೆಲಸ ಮಾಡೋದಕ್ಕೆ ಎಲ್ಲರೂ ಸಂವಿಧಾನಾತ್ಮಕವಾಗಿ ಏನು ನ್ಯಾಯ ಸಿಗಬೇಕು ಆ ರೀತಿಯಲ್ಲಿ ಪ್ರತಿಯೊಬ್ಬರು ಏನು ಸುದ್ದಿಯಲ್ಲಿ ಮಾಡ್ತಾ ಇದಾರೆ ಪ್ರಚಾರಗಳನ್ನು ಮಾಡ್ತಾ ಇದ್ದಾರೆ ಆ ಪ್ರಚಾರ ಬಿತ್ತನೆ ಆಗಿರ್ಬೋದು ಪ್ರತಿಯೊಬ್ಬರು ಸ್ಥಳೀಯ ಪತ್ರಿಕೆಗಳು ಮಾಡ್ತಾರೆ ಸ್ಟೇಟ್ ಲೆವೆಲ್ ಅಲ್ಲಿರುವಂತ ಅಂತಾರಾಷ್ಟ್ರೀಯ ಲೆವೆಲ್ ಅಲ್ಲಿರುವಂತೇಮ್ ಸುದ್ದಿಗಳು ಇರ್ಬೋದು ಅದರಲ್ಲಿ ಸ್ವಲ್ಪ ಸ್ವಲ್ಪ ಬದಲಾವಣೆ ಇರಬಹುದು ವಿನಃ ಬೇರೆ ಹೇಳುವುದಿಲ್ಲ ಹಂಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಇದನ್ನು ಮನಗಂಡು ಕರ್ನಾಟಕ ಪತ್ರಕರ್ತ ಸಂಘಗಳು ಇವತ್ತು ಏನು ನ್ಯಾಯಯುತವಾಗಿ ಸತ್ಯಾಗ್ರಹ ಮಾಡ್ತಾ ಇದ್ದಾರೋ ಅದಕ್ಕೆ ನ್ಯಾಯ ರೂಪಿಸಿಕೊಡ್ಬೇಕು ಅಂದಿನ ಇವತ್ತು ಮೌನ ಒಂದು ಸತ್ಯಾಗ್ರಹವನ್ನು ಮಾಡ್ತಾ ಇದ್ದಾರೆ ಅವರಿಗೆ ನ್ಯಾಯ ಸಿಗಬೇಕಂದ್ರೆ ನಮ್ಮ ಹೂಡಿಕೆ ತಾಲೂಕು ವತಿಯಿಂದ ನಾವೆಲ್ಲರೂ ತಮ್ಮ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತಾ ಇದ್ದೀವಿ ತಾವು ಅದನ್ನ ಆದಷ್ಟು ಬೆಂಗ್ಳು ಕರ್ನಾಟಕ ಸಂಘದ ಿದೆ ಪರಿಶೀಲನೆ ಮಾಡಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಜಿಲ್ಲಾಧಿಕಾರಿಗಳ ಕಾರ್ಯಾಲಯ ವಿಜಯನಗರ ಜಿಲ್ಲೆ ಹೊಸಪೇಟೆ ಮಾನ್ಯ ತಹಶೀಲ್ದಾರ್ ಇವರ ವಿವರ ಮುಖಾಂತರ ಪತ್ರಕರ್ತರ ಭವನದಲ್ಲಿ ನಡೆಯುವ ಪತ್ರಿಕಾಗೋಷ್ಠಿಗೆ ಪ್ರವೇಶ ನಿರಾಕರಣೆ ಹಿನ್ನೆಲೆ ಸತ್ಯಾಗ್ರಹ ಮಾಡುತ್ತಿರುವ ಕರ್ನಾಟಕ ಪತ್ರ ಸಂಘ ಪತ್ರ ಪತ್ರಕರ್ತ ಸಂಘಕ್ಕೆ ನ್ಯಾಯ ದೊರಕಿಸಿಕೊಳ್ಳುವ ಬಗ್ಗೆ ಈ ಮೇಲಿನ ವಿಷಯಕ್ಕೆ ಸಂಬಂಧಿಸಿದಂತೆ ವಿಜಯನಗರ ಜಿಲ್ಲೆಯ ಹೊಸಪೇಟೆಯಲ್ಲಿ ಪತ್ರಕರ್ತರಿಗಾಗಿಯೇ ನಿರ್ಮಾಣಗೊಂಡಿರುವ ಪತ್ರಿಕಾ ಭವನ ಕೆಲವೇ ಪಟ್ಟಭದ್ರ ಹಿತಾಸಕ್ತಿಗಳ ಹಿಡಿತದಲ್ಲಿದ್ದು ಇತರ ಪತ್ರಕರ್ತರಿಗೆ ಪ್ರವೇಶ ನಿರಾಕ ನಿರಾಕರಿಸಿದ ಧೋರಣೆಯನ್ನು ಖಂಡಿಸಿ ವಿಜಯನಗರ ಜಿಲ್ಲಾ ಕರ್ನಾಟಕ ಪತ್ರಕರ್ತರ ಪತ್ರಕರ್ತ ಸಂಘ ಉಪವಾಸ ಸತ್ಯಾಗ್ರಹ ಮಾಡುತ್ತಿದ್ದು ನ್ಯಾಯಸಮ್ಮತವಾಗಿ ಇತರೆ ಪತ್ರಕರ್ತರಿಗೆ ಪತ್ರಿಕಾ ಭವನಕ್ಕೆ ಪ್ರವೇಶ ನೀಡುವಂತೆ ಕೂಡ್ಲಿಕ್ಕೆ ತಾಲೂಕು ಘಟಕ ಪತ್ರಕರ್ತರ ಸಂಘದ ಎಲ್ಲ ಪತ್ರಕರ್ತರು ಹಾಗೂ ಕೆ ವಿ ಹಿರೇಮಠ ಪತ್ರಕರ್ತರು ಸುಮಾರು ಒಂದು ವರ್ಷದಿಂದ ಜಿಲ್ಲಾ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಟ್ಟಿದ್ದರು ನ್ಯಾಯ ಸಿಗದ ಹಿನ್ನೆಲೆಯಲ್ಲಿ ಈ ಸತ್ಯಾಗ್ರಹ ಮಾಡುತ್ತಿರುವ ಕೆ ಬಿ ಹಿರೇಮಠ ಮತ್ತು ಸಂಘದ ಎಲ್ಲ ಸದಸ್ಯರಿಗೆ ಸದಸ್ಯರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳಿಂದ ನ್ಯಾಯ ಸಿಗಬೇಕಾಗಿದೆ ಆದ್ದರಿಂದ ಜಿಲ್ಲಾಧಿಕಾರಿಗಳು ನಮ್ಮ ಕೆ ಬಿ ಹಿರೇಮಠ ಮತ್ತು ಸಂಘದ ಎಲ್ಲ ಸದಸ್ಯರಿಗೆ ನ್ಯಾಯವನ್ನು ದೊರಕಿಸಿಕೊಡಬೇಕೆಂದು ತಮ್ಮಲ್ಲಿ ಈ ಮೂಲಕ ಮನವಿಯನ್ನು ಮಾಡಿಕೊಡುತ್ತೇವೆ